Hello friends, welcome back to my channel. So ಇವತ್ತಿನ ವ್ಲಾಗು ನೋಡಿ ಹಿಂಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವ್ಲಾಗ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ದಿನದಿಂದ ನನಗೆ ವ್ಲಾಗ್ ಮಾಡೋಕ್ಕೆ ಯಾಕೋ ಮನಸ್ಸೇ ಬಂದಿಲ್ಲ. ನಾನು ಹಿಂಗೆ ಬಿಟ್ಟರೆ ಆಮೇಲೆ ವ್ಲಾಗ್ ಮಾಡೋಕ್ಕೆ ನನಗೆ ಮನಸ್ಸೇ ಬರಲ್ಲ ಅಂದ್ಬಿಟ್ಟು ಸರಿ ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಗಂಟ್ಲು ಸರಿ ಹೋಗೋ ಥರ ಇಲ್ಲ, ಯಾಕಂದ್ರೆ ನಾನು ಎರಡು ಮೂರು ಕಡೆ ನೋಡಿಸಿದ್ದೀನಿ. ನೋಡಿಸಿ ಅವರು ಟ್ಯಾಬ್ಲೆಟ್ಸ್ ಕೊಟ್ಟರು, ಬಟ್ ಅದು ಸರಿ ಹೋಗಿಲ್ಲ. ಆಮೇಲೆ ಇನ್ನೊಂದು ಕಡೆ ಕೇಳಿದೆ, ಅವ್ರು ಹೇಳಿದ್ರು ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಕೂಡ ಈ ಥರ ಆಗುತ್ತೆ ಗಂಟ್ಲು, ಆಮೇಲೆ ಆಮೇಲೆ ಸರಿ ಹೋಗುತ್ತೆ, ಅದು ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ಗೆ ಹಂಗಾಗುತ್ತೆ, ಬಟ್ ಆದಷ್ಟು ಐಸ್ ಕ್ರೀಮ್, ಕೋಲ್ಡು ಇದೆಲ್ಲ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಅದನ್ನು ಅವಾಯ್ಡ್ ಮಾಡಿ ಮಿಕ್ಕಿದ್ನೆಲ್ಲ ನಾರ್ಮಲಾಗಿ ತಿನ್ಬೋದು. ಸೊ ಅದರಿಂದ ಇನ್ನು ಮುಂದೆ ಈ ವಾಯ್ಸ್ನ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಕೂಡ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ, ಆಮೇಲೆ ಪೂಜೆ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಇಷ್ಟೊಂದು ಕೆಲಸ ಇದೆ. ಸೊ ನಿಮ್ಮನ್ನು ಕೂಡ ಹಾಗೆ ಇದೆಲ್ಲ ನೋಡಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗಿನ ಮನೆ ಪರಿಸ್ಥಿತಿ ಹೇಗಿದೆ ನೋಡಿಸ್ತೀನಿ, ಆಮೇಲೆ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನು ಎಲ್ಲ ನಿಮ್ಗೆ ನೋಡಿಸ್ತೀನಿ. ಸೊ ಈ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ನೋಡಿ, ಎಲ್ಲರ ಮನೆಯೂ ಹಿಂಗೆ ಗಲೀಜು ಆಗೇ ಆಗುತ್ತೆ. ನಾನು ನಮ್ಮ ಮನೆ ಗಲೀಜೇ ಆಗಲ್ಲ ಅಂತ ಹೇಳಲ್ಲ. ಸೊ ನೀವು ಕಮೆಂಟ್ ಮಾಡೋರು ಅಷ್ಟೇ ಹಿಂಗಿದೆ ಅಂತ ಹೇಳ್ಬೇಡಿ, ಎಲ್ಲರ ಮನೆಯೂ ಕ್ಲೀನ್ ಮಾಡೋಕೆ ಮುಂಚೆ ಹಿಂಗಿದ್ದೇ ಇರುತ್ತೆ. ಇವಾಗ ತಾನೇ ಹೂ ಕಟ್ಟಿಟ್ಟಿದ್ದೀನಿ, ಇದು ಬಿಡಿ ಹೂವು. ನನಗೆ ಕಟ್ಟಿರೋ ಹೂಗಿಂತ ಬಿಡಿ ಹೂವು ಹಾಕೋಕೆ ತುಂಬ ಇಷ್ಟ ನಮ್ಮ ದೇವ್ರ ಮನೆಗೆ. ಸೊ ಬಿಡಿ ಹೂವು ಇದೆರಡು ಎತ್ತಿಡಬೇಕು. ನಾನು ಎಲ್ಲ ಬಟ್ಟೆ ಒಗೆದ್ಬಿಟ್ಟಿದ್ದೆ. ನಮ್ಮ ಮಿಡಿಲ್ ಕ್ಲಾಸ್ ಅವ್ರ ಥರ ಮಾಡ್ತಾರೆ, ನಿಮಗೂ ಗೊತ್ತೋ ಇಲ್ಲೋ ಗೊತ್ತಿಲ್ಲ. ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೀನಿ. ನೆನ್ನೆ ಎಲ್ಲ ಬಟ್ಟೆನೂ ಒಗೆದ ಕಾರಣ ಅತ್ತೆ ಇವತ್ತು ಸ್ನಾನಕ್ಕೆ ಹೋಗಿದ್ರು. ಸ್ನಾನಕ್ಕೆ ಹೋದಾಗ್ಲೇ ಅವರ ಸ್ಯಾರಿನ ಕೂಡ ವಾಶ್ ಮಾಡಿಟ್ಟಿದ್ದಾರೆ. ಸೊ ಇವಾಗ ಏನಪ್ಪ, ಹಲಸಲೆ ಹಣ್ಣು ಸೀಸನ್ ಆಗಿರೋ ಕಾರಣ ಮೊನ್ನೆ ಹಲಸಲೆ ಹಣ್ಣು ತಂದಿದ್ರು, ತಿಂದು ಇದನ್ನು ಹಿಂಗಿಟ್ಟಿದ್ದೀವಿ ಹಲಸಲೆ ಹಣ್ಣು ಬೀಜನ. ಇದನ್ನು ನಾವು ಬೇಳೆ ಸಾಂಬಾರಿಗೆ, ಸೊಪ್ಪು ಸಾರಿಗೆಲ್ಲ ಹಾಕೋಬೋದು. ಇನ್ನು ಸ್ವಲ್ಪ ತಾತನಿಗೆ ಹೂವು ಹಾಕಿ ಇನ್ನು ಸ್ವಲ್ಪ ಮಿಕ್ಕಿದೆ, ಇದನ್ನೆಲ್ಲ ಎತ್ತಿಡಬೇಕು. ನೆಕ್ಸ್ಟು ಬನಶಂಕರಿಗೆ ಹೋಗಿದ್ದೆ, ಒಂದು ರೌಂಡ್ ಹೋಗಿ ಅರ್ಧ ಗಂಟೆ ಸುತ್ತಾಡ್ಕೊಂಡು ಬಂದು ಗಂಧಕಡ್ಡಿ ತಂದಿದ್ದೀನಿ. ಚೆನ್ನಾಗಿದೆ ಫ್ಲೇವರ್ ಅಂದರು, ನೋಡೋಣ. ನೆಕ್ಸ್ಟ್ ಈ ಕಡೆ ಬಂದರೆ ಎಲ್ಲ ಮೆಸ್ಸಿ ಮೆಸ್ಸಿಯಾಗೇ ಇದೆ. ಕ್ಲೀನ್ ಮಾಡಿದ್ಮೇಲೆ ನಾನು ಪಕ್ಕ ನೋಡಿಸ್ತೀನಿ ನಿಮಗೆ. ಕ್ಯಾರೆಟ್ ಪಲ್ಯ ಇವತ್ತಿನ ಡಿಶ್ಶು, ಚಪಾತಿ, ಟಿಫನ್ ಇದು ಮಾಡಿದ್ದೀನಿ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು ಫುಲ್. ನೋಡಿ ಕಿಚನ್ ಹೀಗಿದೆ, ಹಾಲ್ ಹೀಗಿದೆ, ಇದೆಲ್ಲ ಎತ್ತಿಡಬೇಕು. ಈ ಕಡೆ ರೂಮ್ ಕಡೆ ಬಂದರೆ ಸೊ ಇವಾಗ ಮ್ಯಾಂಗೋ ಸೀಸನ್ ಆಗಿರೋ ಕಾರಣ ಮ್ಯಾಂಗೋಸ್ ಎಲ್ಲ ಆಲ್ಮೋಸ್ಟ್ ಈಗ ಕಡಿಮೆ ಆಗ್ತಿದೆ, ತುಂಬ ಇತ್ತು. ಹಾಗೆ ಪಪಾಯಿ ತೊಗೊಂಡು ಬಂದೆ. ಸೊ ನಾನು ಬೇಗ ಪೀರಿಯಡ್ಸ್ ಆಗಬೇಕು, ಅದಕ್ಕೋಸ್ಕರ ಅಮ್ಮನ ಮನೆ ಪೂಜೆ ಹತ್ರ ಬಂದಿದೆ. ಡೇಟೆಲ್ಲ ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇದು ಇಲ್ಲ, ಇವತ್ತಿನ ವ್ಲಾಗಲ್ಲೇ ಹೇಳ್ತೀನಿ ನಿಮಗೆ. ಪಪಾಯಿ ತಂದಿದ್ದೀನಿ, ಬೇಗ ಆಗಬೇಕು ಅಂತ. ನೆಕ್ಸ್ಟ್ ಇನ್ನೇನು ತೊಗೊಂಡು ಬಂದೆ, ಸೊ ನೋಡಿಸ್ತೀನಿ ನಿಮಗೆ. ಹೆಂಗಿದ್ರು ಇವತ್ತು ಬಂದಿದ್ದೀನಲ್ವಾ, ಈ ಕ್ಲಿಪ್ ತೊಗೊಂಡೆ.
ತುಂಬ ದಿನದಿಂದ ಅನ್ಕೊತಿದ್ದೆ ತೊಗೋಬೇಕಂತ, 20 ರುಪೀಸು. ಸೊ ಇದು ತೊಗೊಂಡೆ. ನನಗೆ ಯೂಶ್ವಲಿ ನೇಲ್ ಪಾಲಿಶ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ತುಂಬ ಕಡಿಮೆ ಯೂಸ್ ಮಾಡೋದು, ಫಂಕ್ಷನ್ ಇದ್ದರೆ ಮಾತ್ರ. ಸೊ ಈ ಕಲರ್ ನೇಲ್ ಪಾಲಿಶ್ ತೊಗೊಬಂದೆ. ನಾನು ಕಡಿಮೆ ರೇಟ್ ಯೂಸ್ ಮಾಡೋದು, ಬ್ರ್ಯಾಂಡೆಡ್ ಎಲ್ಲ ಯೂಸ್ ಮಾಡಲ್ಲ. ನಂಗೆ ಅವತ್ತೊಂದಿನ ಬಾಳಿಕೆ ಬಂದರೆ ಸಾಕು, ನೆಕ್ಸ್ಟ್ ಡೇ ಎಲ್ಲ ವರಿ ಇಲ್ಲ. ಸೊ ಇದೊಂದು ಇಷ್ಟು ತೊಗೊಂಡಿದ್ದೀನಿ. ಈ ಕಡೆ ಬಂದರೆ ಮೀಶೋ ಅಲ್ಲಿ ನೋಡ್ಸಿದ್ದೀನಲ್ಲ ಈ ಬ್ಯಾಗ್ ನಿಮಗೆ, ಸೊ ಇದು ಗೊತ್ತು ಅನಿಸುತ್ತೆ. ಇದೆಲ್ಲ ನನ್ನ ಫಂಕ್ಷನ್ಗೆ ತೊಗೊಂಡಿರೋ ಐಟಮ್ಸು. ಇದಕ್ಕೆ ಸಪ್ರೇಟಾಗಿ ವ್ಲಾಗ್ ಮಾಡಿ ನಿಮ್ಗೆ ನೋಡಿಸ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದು. ಇನ್ನೊಂದು ಐಟಮ್ ಬರಬೇಕು, ಮೀಶೋಲಿ ಬುಕ್ ಮಾಡಿದ್ದೀನಿ, ಅದು ಬಂದಮೇಲೆ ನಿಮ್ಗೆ ನೋಡಿಸ್ತೀನಿ. ಸೊ ಹೀಗಿದೆ ಮನೆ ಪರಿಸ್ಥಿತಿ. ಇದು ನೋಡಿ, ಯಾರಿಗಾದ್ರೂ ಬೇಕಿದ್ರೆ ನಿಮ್ಗೆ ಯೂಸ್ ಆದರೆ ತೊಗೊಳ್ಬೋದು. ನಾವು ಕೂಡ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. Sona Masuri rice 26 kg 999 rupees. So mobile number ಇದೆ, ಬೇಕಾದ್ರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಅನ್ನಪೂರ್ಣ ಟ್ರೇಡರ್ಸ್ ಅಂತ. ನಮ್ಮ ಮನೆಗೆ ತುಂಬ ಹತ್ರ, ಜಯನಗರ್ 4th block, T ಬ್ಲಾಕಲ್ಲಿರೋದು. ನಂಗೆ ತುಂಬ ಇಷ್ಟ ಆಯಿತು. ಕೆಲವ್ರಿಗೆಲ್ಲ ಏನು ಬುಲೆಟ್ ರೈಸೇ ಬೇಕು, ಆ ಥರ ಈ ಥರ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಅಂಥವರೆಲ್ಲ ಆರಾಮಾಗಿ ತೊಗೋಬೋದು. ಲೂಸ್ ಕೊಡಲ್ಲ ಅವರು. ನೀವು 1 kg ಒಂದು ಮೂಟೆನೇ ತೊಗೋಬೇಕು. ನಾವು ಒಂದು ಮೂಟೆ ತೊಗೊಂಡ್ವಿ. ಸ್ಟಾರ್ಟಿಂಗ್ ನಂಗೆ ಒಂದು 2-3 ಡೇಸ್ ಅಷ್ಟು ಅಡ್ಜಸ್ಟ್ ಆಗಿಲ್ಲ. ಆಮೇಲೆ ಆಮೇಲೆ ನನಗೆ ಇಷ್ಟ ಆಯಿತು. ಆಮೇಲೆ ತಿರ್ಗಾ ಇನ್ನೊಂದು ಮೂಟೆ ತರಿಸ್ಕೊಂಡಿದ್ದೀವಿ. ನಮ್ಮಮ್ಮ ಅಪ್ಪ ಕೂಡ ತರಿಸ್ಕೊಂಡಿದ್ದಾರೆ. ಸೊ ನೀವು ಬೇಕಿದ್ದರೆ ತೊಗೊಳ್ಬೋದು, ತುಂಬ ಚೆನ್ನಾಗಿದೆ ಅಕ್ಕಿ. ನಾವು ರಾಘವೇಂದ್ರ ಟೆಂಪಲ್ಗೆ ಹೋಗಿದ್ವಿ ನಿನ್ನೆ, ಆವಾಗ ನಮಗೆ ಕೊಡ್ತಾಯಿದ್ರು. ನಾನು ಏನಿದು ಅಂದ್ಬಿಟ್ಟು ನೋಡಿದ್ರೆ ನಾವು ತೊಗೊಳ್ಳೋ ಅಕ್ಕಿ ಅಂಗಡಿನೇ. ನಾವು ಇದು ತೊಗೊಂಡು ಆಲ್ರೆಡಿ 2 ಮಂತ್ಸ್ ಆಯಿತು. ಬಟ್ ಇವಾಗ ಈ ಥರ ಕೊಡ್ತಾಯಿದ್ರು. ಏನೋ ಹೋಮ್ ಡೆಲಿವರಿ ಕೂಡ ಇದೆಯಂತೆ ನೋಡಿ, ಬೇಕಾದ್ರೆ ನೀವು ವಿಚಾರಿಸ್ಕೊಂಡು ತೊಗೊಳ್ಳಿ. ಇವಾಗ ಇದನ್ನೆಲ್ಲ ನೋಡಿ, ಎಲ್ಲ ಹಿಂಗಿದೆ. ನಾನು ಬೆಡ್ ಕ್ಲೀನ್ ಮಾಡಿಲ್ಲ, because ಯಾಕೆ ಅಂದರೆ ನಮ್ಮ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಬೇಗನೆ ಹೋಗ್ತಾರೆ. ನನಗೆ ಅವಾಗ ಬೆಡ್ ಕ್ಲೀನ್ ಮಾಡೋಕ್ಕೂ ಟೈಮ್ ಇರಲ್ಲ. ಬೇಗ ಬೇಗ ಟಿಫನ್ ಎಲ್ಲ ಮಾಡಿಟ್ಬಿಡ್ತೀನಿ, ಇನ್ನೂ ತಿಂದಿಲ್ಲ. ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ನಿಮ್ಗೆ ಸಿಗ್ತೀನಿ. 1, 2, 3. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೂ ಫುಲ್ ರೆಡಿ ಮಾಡಿ ಇವಾಗ ದೀಪ ಹಚ್ತಾ ಇದ್ದೀನಿ. ನೋಡಿಸ್ಬೋದು ವೀಡಿಯೋಲಿ, ಜಸ್ಟ್ ಹಿಂಗೆ ಕೈ ಅಡ್ಡ ಹಾಕ್ಬಿಟ್ಟು. ಬಟ್ ಆದರೆ ಅದು ಕ್ಲೀನ್ ಆಗೋಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು 2 ಅವರ್ಸ್ ಆದರೂ ಹಾಗೆ ಆಗುತ್ತೆ. ನೀಟಾಗಿ ಫುಲ್ ಕ್ಲೀನ್ ಮಾಡಬೇಕು ಅಂತ. ಚಿಕ್ಕ ಮನೆನಾದ್ರು ಆಗಲಿ, ದೊಡ್ಡ ಮನೆಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, I know. But ಯಾವುದೇ ಮನೆ ಆದ್ರೂ ಪಾತ್ರೆ ಬೆಳಗೋದು ಅದು ಇದು ಕೆಲಸ ಅಂತ ಪಕ್ಕ ಇದ್ದೇ ಇರುತ್ತೆ.
ನಮ್ಮದೇನು ದೊಡ್ಡದಲ್ಲ, ಚಿಕ್ಕದೇನೆ. ಮನೆ ಗುಡಿಸಿ ಒರೆಸೋದೆಲ್ಲ ಬೇಗ ಆಗುತ್ತೆ. ಬಟ್ ಕಿಚನ್ ಕ್ಲೀನ್ ಮಾಡೋದು ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಏನೋ ಹೇಳ್ತಾಯಿದ್ರು, ಏನಂತ ಮರ್ತೋಗ್ಬಿಟ್ಟಿದ್ದೀನಿ, because ನಾನು ಸೌಂಡ್ ಮ್ಯೂಟ್ ಮಾಡಿದ್ದೀನಿ. ಒಬ್ರಿಗೊಬ್ರು ಏನೋ ಮಾತಾಡಿಕೊಂಡು ಕಾನ್ವರ್ಸೇಷನ್ ಮಾಡ್ತಾಯಿದ್ವಿ. ದೀಪನೂ ಹಚ್ಚಿ ಮುಗಿಸಿದ ಮೇಲೆ ಫೈನಲಿ ಇವಾಗ ಮನೆ ಹೇಗೆ ಕಾಣಿಸ್ತಿದೆ ಅಂತ ನಿಮಗೆ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ತೀನಿ. ಮನೆ ಗಲೀಜಾದಾಗ ನೋಡ್ಸಿದ ಮೇಲೆ ಮನೆ ಕ್ಲೀನಾದಾಗಲೂ ನೋಡಿಸ್ಬೇಕಲ್ವಾ? ಸೊ ನೋಡಿ, ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ. ಸೊ ಪೂಜೆ ಮಾಡೋಕ್ಕೆ ಮುಂಚೆನೇ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ಮನೆ ಅಂದರೆ ಇರೋದು ಅತ್ತೆ ರೂಮು ಅಷ್ಟು ಗಲೀಜಾಗಲ್ಲ, ಯಾಕಂದರೆ ಅವರು ಮಲಗಿಬಿಟ್ಟು ಬೆಳಗ್ಗೆ ಅವರು ಬೆಡ್ಡೆಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋದರೆ ಇನ್ನು ನೈಟೇ ಬಂದು ಯೂಸ್ ಮಾಡೋದು. ಸೊ ಅವ್ರ ರೂಮ್ ಏನೂ ಗಲೀಜಾಗಲ್ಲ. ನನ್ನ ರೂಮ್ ಸ್ವಲ್ಪ ಜಾಸ್ತಿ ಬಳಸ್ತೀವಿ, ಅತ್ತೆ ಆಗ್ಬೋದು ನಾನಾಗ್ಬೋದು, ಜಾಸ್ತಿ ನಮ್ಮ ರೂಮ್ ಬಳಸೋದು. ಕಿಚನ್ ಮೇಯ್ನು ಗಲೀಜಾಗೋದಷ್ಟೇ, ಇನ್ನೇನಿಲ್ಲ. ಸೊ ಇವಾಗೆಲ್ಲ ಪೂರ್ತಿ ಕ್ಲೀನಾಗಿಬಿಟ್ಟಿದೆ ನೋಡಿ, ಎಷ್ಟು ನೀಟಾಗಿದೆ ಪಳ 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 ಅಂತ. ಯಾವಾಗಲೂ ಹಿಂಗೆ ಇರಬೇಕು ಅಂತ ಆಸೆ ಪಡ್ತೀನಿ. ಬಟ್ ಅಡುಗೆ ಮಾಡಿದಾಗ, ತಿಂಡಿ ಮಾಡಿದಾಗ ಈ ಥರ ಎಲ್ಲ ಗಲೀಜಾಗುತ್ತೆ, ಅದು ಕಾಮನ್ನು. ಸೊ ಇದೆಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡ್ತಾಯಿದ್ದೆ ನಾನು ತಾತನಿಗೊಬ್ರಿಗಾಗಷ್ಟು, because ನಮ್ಗೆ ರೈಸ್ ಇತ್ತು ಬೆಳಗ್ಗೆದೇ, ಅವ್ರಿಗೆ ಸಾಲ್ಟೇಜ್ ಆಗೋಗಿತ್ತು. ಅದರಿಂದ ಅವ್ರಿಗೆ ಮಾತ್ರ ಮುದ್ದೆ ಮಾಡಿಕೊಟ್ಬಿಟ್ಟು ನಾವು ರೈಸ್ ತಿನ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಮ್ಯಾಂಗೋ ಸೀಸನು, ಮ್ಯಾಂಗೋ ಇಲ್ದಿರ ಹೇಗಿರೋದು? ಸೊ ನಮ್ಮನೇಲಿ ಎವ್ರಿ ಡೇ ದಿನಕ್ಕೆ ಒಂದಾರು ತಿಂದೇ ತಿಂತೀವಿ. ಈ ವರ್ಷ ಅಂತೂ ಸಖತ್ತಾಗಿ ಮಾವಿನ ಹಣ್ಣು ತಿಂದಿದ್ದೀವಿ. ಲಾಸ್ಟ್ ಇಯರೆಲ್ಲ ಕಡಿಮೆನೇ. ಈ ವರ್ಷ ನಾವು ಕೊಂಡ್ಕೊಂಡಿರೋದೂ ಉಂಟು, ಪ್ಲಸ್ ಕೊಟ್ಟಿರೋದು ಜಾಸ್ತಿನೇ. ನಮ್ಮ ರಾಜೇಶ್ವರಂ ಆಗ್ಬೋದು, ನಮ್ಮ ಅವ್ರ ಓನರು, ನಮ್ಮ ಪಕ್ಕದ ಮನೆಯವರು, ಇವರೆಲ್ಲ ತುಂಬ ಮಾವಿನ ಹಣ್ಣು ಕೊಟ್ಟಿದ್ದಾರೆ. ಹಾಗೆ ಏನಿಲ್ಲ ಅಂದ್ರೂ ಒಂದು 10 ಮಾವಿನ ಹಣ್ಣು ವೇಸ್ಟ್ ಕೂಡ ಆಗಿದೆ. ಯಾಕಂದರೆ ಅದನ್ನು ಅಲ್ಲಲ್ಲೇ ತಿಂದ್ಬಿಟ್ರೆ ಒಳ್ಳೆಯದು, ವೇಸ್ಟ್ ಆಗಿಬಿಟ್ಟು ತಿಂದಿಲ್ಲ ಅಂದರೆ ಅದು ಹಂಗಂಗೆ ಹೊರ್ಟ್ಬಿಡುತ್ತೆ. ಇನ್ನು ನಾನ್ ವೆಜ್ ಮಾಡಿದಾಗ, ಎಗ್ ಮಾಡಿದಾಗ ನಾವು ಕಂಪಲ್ಸರಿ ನಾವು ತಿಂತಾ ಇರಲಿಲ್ಲ, ಬೇರೆ ಟೈಮಲ್ಲೆಲ್ಲ ತಿಂತಾಯಿದ್ವಿ. ಸೊ ಹೀಗಾಗಿ ಸ್ವಲ್ಪ ವೇಸ್ಟ್ ಆಯಿತು. ಬಟ್ ತುಂಬಾ ಮಾವಿನ ಹಣ್ಣು ತಿಂದಿದ್ದೀವಿ ಈ ವರ್ಷ ಅಂತೂ. ನಮ್ಮ ಅತ್ತೆಗೆ ವಾಟೆ ಅಂದರೆ ತುಂಬ ಇಷ್ಟ ಅವ್ರಿಗೆ. ಯೂಶ್ವಲಿ ಅವರು ಮ್ಯಾಂಗೋಲಿ ಬೇರೆ ಪೀಸಸ್ ಕಂಪೇರ್ ಮಾಡಿದ್ರೆ ವಾಟೆ ತುಂಬ ಇಷ್ಟಪಡ್ತಾರೆ.
ಕೊಡು ಕರೆಂಟ್ ಬಿಲ್ಲು.
ನೀವು ನಮ್ಮ ಅತ್ತೆ ಥರನ ಅಂತೇಳಿ ವಾಟೆ ಜಾಸ್ತಿ ಇಷ್ಟಪಡ್ತೀರಾ ಅಂತ.
ಎಷ್ಟು ಬಂದಿದೆ ನಮ್ಮದು? ಎಷ್ಟು ಬಂದಿದೆ ರೀ?
ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ನೀನು ಹೇಳು.
ಮ್ಯಾಂಗೋಲಿ ಎಷ್ಟೆಷ್ಟೋ ಥರ ಹೆಸರು ಇದೆ, ನನಗಂತೂ ಅದೆಲ್ಲ ಗೊತ್ತೇ ಇಲ್ಲಪ್ಪ.
-81 ಬಂದಿದೆ. ಸೊ ಹೋದ ತಿಂಗಳು 89 ಅಮೌಂಟೇ ಬಂದಿತ್ತು, ಅದ್ರ ಹೋದ ತಿಂಗಳು 100 ಚಿಲ್ಲರೆ ಬಂದಿತ್ತು, ಝೀರೋ ಬಿಟ್ಟು. ಈ ಸಲ ಎಂತಕ್ಕೆ -81 ಬಂದಿದೆ ಅಂದರೆ, ಈ ತಿಂಗಳು ಫುಲ್ಲು ಮುಂಗಾರು ಮಳೆ, ಮಾನ್ಸೂನ್ ಅಲ್ಲ, ಮಾನ್ಸೂನ್ ಸೀಸನ್ ಥರ ಮುಂಗಾರು ಮಳೆ ಬಂತು. ಆಲ್ಮೋಸ್ಟ್ ಒಂದು 10 ಡೇಸ್ವರೆಗೂ ಚಳಿಗಾಲ ಥರನೇ ಇತ್ತು. ಆವಾಗ ನಮ್ಮ ಮನೇಲಿ ಯಾರೂ ಫ್ಯಾನ್ ಹಾಕಿಲ್ಲ. ಸೊ ಬಿಸಿನೀರು ಕೂಡ ಅಷ್ಟಕ್ಕಷ್ಟೇ. ಸೊ ಅದರಿಂದ ಮೈನಸ್ ಬಂದಿದೆ. ನಮ್ಮ ಮೋಟ್ರು ಬಿಲ್ಲು ಅಷ್ಟೇ ಈ ಸಲ. ಮೋಟ್ರು ಬಿಲ್ ಏನಕ್ಕೆ ನನಗಂತೂ ಗೊತ್ತಿಲ್ಲ ಏನಕ್ಕೆ ಅಷ್ಟು ಕಡಿಮೆ ಆಗಿದೆ ಅಂತ. ಜಸ್ಟ್ 99 ರುಪೀಸ್ ಬಂದಿದೆ. ತಿಂಗಳು ತಿಂಗಳು ಜಾಸ್ತಿ ಬರ್ತಿತ್ತು, 170 180ವರೆಗೂ ಬರ್ತಿತ್ತು. ಸೊ ಇವಾಗ ತಾತು ಊಟ ಕೊಟ್ಟಾಯಿತು, ನಾವು ಊಟ ಮಾಡುವಂಥ ಸಮಯ. ಚೆನ್ನಾಗಿದೆಲ್ಲ. ಈ ಲೈಟ್ ಹೋಗ್ಬಿಟ್ಟೈತೆ, ಹೊಸ ಲೈಟ್ ತಂದು ಹಾಕ್ಬೇಕು. ಇವೆಲ್ಲ ಏನೂ ಆಗಿಲ್ಲ, ತುಂಬ ರೇರಾಗಿ ಬಳಸೋದಲ್ವಾ ಅದರಿಂದ. ಬಟ್ ಇದು ಜಾಸ್ತಿ ಯೂಸ್ ಮಾಡ್ತೀನಲ್ವ, ಹೋಗ್ಬಿಡುತ್ತೆ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಡ್ರೆಸ್ ಏನು ಚೇಂಜ್ ಮಾಡ್ತಿಲ್ಲ, ಆ ಥರನೇ ಹೋಗ್ತಾ ಇರೋದ್ರಿಂದ ನೈಟ್ ಡ್ರೆಸ್ಸಲ್ಲೇ ಹೋಗ್ತಾ ಇದ್ದೀನಿ. ತಲೆ ಬಾಚಿಲ್ಲ, ಹಿಂಗೆ ಕರ್ಲಿ ಆಗಿರಲಿ ಅಂತಲೇ ಬಿಟ್ಬಿಟ್ಟಿದ್ದೀನಿ. ಸಿ ನೋಡಿ, ಸಪ್ರೇಟ್ ಸಪ್ರೇಟ್ ಆಗಿದೆ ನೂಡಲ್ಸ್ ಥರ. ಅದಕ್ಕೆ ಏನೂ ಹಾಕೊಂಡಿಲ್ಲ, ಸುಮ್ಮನೆ ಕ್ರೀಮ್ ಹಚ್ಕೊಂಡು ಪೌಡ್ರ್ ಹಾಕೊಂಡು ಹೊರಟಿದ್ದೀನಿ. ಬನ್ನಿ, ಎಲ್ಲಿ ಹೋಗ್ತಿದ್ದೀನಿ ನೋಡಿಸ್ತೀನಿ.
ಅಂದ್ರೆ ಎಲ್ಲ ಬ್ರ್ಯಾಂಡು ನಿಮಗೆ 4K TV ಮಾಡೋದು ನಿಮಗೆ. ಬಟ್ ವೆರಾಸ್ ಇದು ಬಂದು HQLED ಅಂತ ಇದೆ, ಹೈಯರ್ ಕ್ವಾಂಟಮ್ ಡಾಟ್ ಡಿಸ್ಪ್ಲೇ ಅಂದ್ರೆ.
ಇದೇನಿದೆ 43ನೇ ಇದು?
ಇವಾಗ latest 43 inch latest QLED ಅಂತ ಬಂದಿದೆಯಲ್ಲ, ಇವು almost equal and QLED technology. ಇಲ್ಲೇನಂದ್ರೆ ನಿಮಗೆ ಸೈಮಲ್ಟೇನಿಯಸ್ಲಿ 4K play ಆಗುತ್ತೆ, ರೆಡ್ ಬ್ಲೂ ಗ್ರೀನ್ ಪ್ಲೇ ಆಗುತ್ತೆ. ಬಟ್ ಇದ್ರ ಮಧ್ಯೆ ರೆಡ್ ಬ್ಲೂ ಗ್ರೀನ್ ಮಧ್ಯವನ್ನು ಒಂದು ಲ್ಯಾಂಪ್ ಮೂರು ಥರ ಆಡ್ ಆಗೋ ಥರ ಆಡ್ ಮಾಡೋದು, ಅದಕ್ಕೆ ಆಫ್ QLED ಅಂತ ನಿಮಗೆ. ಇದು ಬಂದು ಕಲರ್ ರೇಟ್ಸ್ ಟ್ರಾನ್ಸ್ಮಿಟ್ ಬೆಟರ್ ಆಗಿರುತ್ತೆ ನಿಮಗೆ. ಇನ್ಫ್ಯಾಕ್ಟ್ 100% ಕಲರ್ ಇದಾದ್ರೆ ನಿಮ್ಗೆ ರೆಫರೆನ್ಸ್ ಯಾವುದು ಈ ಥರ ಟಿವಿ.
ಏನಿದೆ ರೇಟ್ ಇದು?
ಇನ್ನೊಂದು ಹ್ಯಾಂಡ್ಸ್ ಫ್ರೀ ವಾಯ್ಸ್ ಕಂಟ್ರೋಲ್ ಇದೆ.
ಇದು 43 ಅಲ್ವಾ?
43 ಇಂಚ್ ಬರುತ್ತೆ, ಎಕ್ಸಾಕ್ಟ್ಲಿ 30 ಇಂಚ್ ಬರುತ್ತೆ.
ಇದರಲ್ಲಿ ಇದು ಇನ್ನೂ ಸ್ವಲ್ಪ ಚಿಕ್ಕದು.
ಇಲ್ಲ, 40 ಇಂಚ್ ಬರುತ್ತೆ, ಬಟ್ ಈ ಆಪ್ಷನ್ ಬರಲ್ಲ.
ಆಪ್ಷನ್ಸ್ ಬರಲ್ಲ. 40ನು ಕೊಡಿ, 43ನು ಕೊಡಿ, ಯಾಕಂದ್ರೆ ಇದು ಗಿಫ್ಟ್ ಮಾಡೋದು ಬ್ರ್ಯಾಂಡ್, ಅರ್ಥ ಆಯ್ತಾ?
ಓಕೆ, ಹಂಗಂದ್ರೆ ಪರವಾಗಿಲ್ಲ. ಇಲ್ಲಂದ್ರೆ ನಾನು ಇದರಲ್ಲಿ ನಾನು 43 ಇಂಚ್ ಇದೆ.
ಹಾಂ, ಅಲ್ಲಲ್ಲ, ಈ ಫೀಚರ್ ನಮ್ಮ ಮಾವನ ಮನೆಗೇನೆ ಅವ್ರು ಗಿಫ್ಟ್ ಮಾಡಕ್ಕೆ.
Full HD 43 inch full HD ಬರುತ್ತೆ ಸರ್. ಅದು 28,000 ರೂಪಾಯಿ.
ಇದು ಮಾಡ್ತೀರಾ ಸರ್?
ಅರಿ.
ಫ್ರೇಮ್ ಇದೆಯಲ್ಲ, ಇದು ಫ್ರೇಮ್ ಅಲ್ವಾ?
ಎಂತ ಫ್ರೀ?
ಒಳಗಡೆ ಸ್ಕ್ರೀನ್ ಗಾರ್ಡ್ ಅಲ್ವಾ ಇದು?
ಇಲ್ಲ ಇಲ್ಲ ಇಲ್ಲ, ಎಲ್ಲಿದೆ ಸ್ಕ್ರೀನ್ ಗಾರ್ಡ್?
ಔಟ್ ಸೈಡು ಹೋಯ್ತಾ ಅದು?
ಸ್ಕ್ರೀನ್ ಗಾರ್ಡ್ ನಾನು ತೋರಿಸ್ತೀನಿ, ಹೇಳ್ತೀನಿ ನಿಮಗೆ. ಇದು ರೆಗ್ಯುಲರ್ ಡಿಸ್ಪ್ಲೇ ಸರ್. ಈ ಪರ್ಟಿಕ್ಯುಲರ್ ಮಾಡಲ್ ಡಿಸ್ಅಡ್ವಾಂಟೇಜ್ ಸೈಡಿಂದ ನೆಗೆಟಿವ್ ಬರುತ್ತೆ. ಇದು ಬೇಸಿಕ್ ಮಾಡಲ್, ಸೈಡಿಂದ ನೆಗೆಟಿವ್ ಬರುತ್ತೆ ನಿಮಗೆ. ಫ್ರಂಟಲ್ಲಿ ಚೆನ್ನಾಗಿರೋ ಕಲರ್ ಸ್ವಲ್ಪ ಹಿಂಗೆ ಚೇಂಜ್ ಆಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು. ಹಿಂಗೆ ಅಷ್ಟೊಂದು ಇದಾಗುತ್ತೆ.
ನಮ್ಮ ಮನೇಲಿ ಹಂಗೆ ತಾನೇ ಬರೋದು.
ಇದಿದೆ ಬೆಟರ್ ವರ್ಷನ್. ಇದಾದ್ರೆ ನಿಮಗೆ ಡಿಸ್ಕೌಂಟ್ 36, 34,500 ಆಗುತ್ತೆ ಇದು.
ಹಾಂ,
ಇದರಿಂದ ಬೆಟರ್ ವರ್ಷನ್ ಅಂದ್ರೆ ಈ ಮಾಡಲ್. ಯಾವುದೇ ಆಂಗಲ್ ನೋಡಿ ಕಂಫರ್ಟಬಲ್ ಇರುತ್ತೆ, ಕಂಪ್ಲೀಟ್ಲಿ ಬೆಜಲ್ಲೆಸ್ ಬರುತ್ತೆ. ಇದಾದ್ರೆ ನಿಮ್ಗೆ 38 ಆಗುತ್ತೆ.
38. ಇದು Brazil display, IPS display ಮತ್ತು ನಾರ್ಮಲ್ ಬರುತ್ತೆ. ಅಂದರೆ Dolby Vision, Dolby Atmos command support ಇದೆ. ಬಟ್ ವಿಷಯ ಇದು ಕಂಪೇರ್ ಮಾಡೋಕೆ ಹೋದರೆ ಅದೇ ಬೆಟರ್ ಆಗುತ್ತೆ.
ಇದು ಬಿಟ್ಟರೆ ಇನ್ನೂ ರೇಟ್ ಏನಾರ ಕಮ್ಮಿ ಆದ್ರೆ?
ಇವಾಗ ನಾವು ದೇವಿ ಎಂಟರ್ಪ್ರೈಸಲ್ಲಿ ಒಂದು ಕೆಲಸ ಇತ್ತು, ಅದನ್ನು ಕೂಡ ಮುಗಿಸಿದ್ದೀವಿ. ಸೊ ಅದೆಲ್ಲ ಕೆಲಸ ಮುಗಿದ್ಮೇಲೆ ನೆಕ್ಸ್ಟು ಮನೆ ಕಡೆ ಹೊರಡ್ತಾ ಇದ್ದೀವಿ. ಹೊರಡೋವಾಗ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ನಾನು ಒಂದಲ್ಲ ಅಂತ ಎರಡು ಕುಡ್ದಿದ್ದೀನಿ. ನಮ್ಮ ಹಸ್ಬೆಂಡ್ ಒಂದು ಗ್ಲಾಸ್ ಕುಡಿದ್ರು. ಏನಕ್ಕೆ ಎರಡು ಗ್ಲಾಸ್ ಕುಡಿದೆ ಕಬ್ಬಿನ ಜ್ಯೂಸ್ ಅಂತ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ನಾನು ಪಕ್ಕ ನಿಮ್ಗೆ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟು ರಜತಾದ್ರಿ ಹೋಟೆಲಿಗೆ ಬಂದ್ವಿ, ಉತ್ತರಳ್ಳಿಲಿರುವಂಥದ್ದು. ನಮ್ಮ ಹಸ್ಬೆಂಡ್ ಫ್ರೆಂಡು ಮದುವೆ. ಸೊ ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಇಲ್ಲಿಗೆ ಬರಬೇಕು, ಈ ಹೋಟೆಲಲ್ಲಿ ಹೋಗಿ ಊಟ ಮಾಡಬೇಕು ಅಂತ. ಬಟ್ ಫೈನಲಿ ಇದೇ ಹೋಟೆಲಲ್ಲಿ ಮದುವೆ ಫಂಕ್ಷನ್ ಇತ್ತು, ಅಂದರೆ ರಿಸೆಪ್ಷನ್ನು. ತುಂಬಾ ಚೆನ್ನಾಗಿ ಮಾಡಿದರು, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗಂತೂ. ಡೆಕೋರೇಷನ್ಗಿಂತ ಹೆಚ್ಚಾಗಿ starting welcome drinks, welcome snacks ಕೊಟ್ಟರು. ಅದಾದಮೇಲೆ ಬಲಗಡೆ ಬಂದರೆ ಇಲ್ಲಿ ಒಂದು ಕಲ್ಚರ್ ಇಟ್ಕೊಂಡಿದ್ರು, ಮೀನ್ಸ್ ಡ್ರಾಯಿಂಗ್ ಮಾಡೋ ಥರ ಮಕ್ಳದ್ದೆಲ್ಲ ಡ್ರಾ ಮಾಡ್ತಾಯಿದ್ರು. ನಾನು ದೊಡ್ಡವ್ರದ್ದು ಮಾಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕೇಳಿದೆ. ನಂತರ ಇಬ್ಬರು ಮೂರು ಜನ ಕೇಳಿದ್ರು, ದೊಡ್ಡವ್ರದ್ದು ಯಾವುದೇ ಕಾರಣಕ್ಕೂ ಡ್ರಾ ಮಾಡಲ್ಲ ಅಂತ ಅಂದರು. ಸೊ ಚಿಕ್ಕ ಹುಡುಗಿ ಡ್ರಾ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ನಾನು ಹಾಗೆ ನಿಮಗೆ ಲೈವಲ್ಲಿ ನೋಡಿಸ್ತೀನಿ, ನೋಡಿ ಎಂಜಾಯ್ ಮಾಡಿ.
ಸರ್, ಬರೀ ಮಕ್ಳಿದ್ ಮಾತ್ರ ಮಾಡ್ತೀರಾ?
ನಾನು ಅದೇ ಕೇಳಿದೆ,
ಬರೀ ಮಕ್ಳಿದ್ ಮಾತ್ರ.
ನಮ್ಮನ್ನು ಮಕ್ಳು ಅನ್ಕೊಳ್ಳಿ.
ಸರ್, ನಿಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆಯಾ? ಇಲ್ಲ.
ಮಕ್ಳಿಗೆ ಮಾತ್ರ ಅಂತೆ. ಸೊ ನೋಡಿದ್ರೆ ಅನ್ಸುತ್ತೆ, ನಾವು ಕೂಡ ಕೇಳಿದ್ವಿ ಮಕ್ಳದ್ದು ಮಾತ್ರ ನಮ್ದಿಲ್ವಾ ಅಂತ. ಇಲ್ಲ, ಬರೀ ಮಕ್ಳಿಗಷ್ಟೇ ಅಂದರು. ಬಟ್ ತುಂಬ ಖುಷಿ ಆಯಿತು, ನಮಗಿಂತ ಹೆಚ್ಚಾಗಿ ಮಕ್ಕಳು ಖುಷಿ ಪಡಬೇಕು. ಸೊ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಆ ಮಗು. ಹಾಗೆ ಆ ಮಗುದು ಡ್ರಾ ಮಾಡಿ ತುಂಬ ಚೆನ್ನಾಗಿ ಮಕ್ಕಳದು ಕೂಡ ಡ್ರಾ ಮಾಡಿದ್ರು. ನಾನು ಬರೀ ಒಬ್ರದ್ದು ಮಾತ್ರ ವೀಡಿಯೋ ಮಾಡಿದೆ. ಸೊ ಹುಡುಗ ಹುಡುಗಿಗೆ ವಿಶ್ ಮಾಡಿಬಿಟ್ಟು ನಾವು ಊಟ ಮಾಡೋಕ್ಕೆ ಅಂತ ಹೋದ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಫುಡ್ ಸೆಕ್ಷನಲ್ಲಿ ಬೊಫೆ ಸಿಸ್ಟಮ್ ಇತ್ತು. ಒಂದಕ್ಕೊಂದು ಚೆನ್ನಾಗಿತ್ತು. ಫ್ರೂಟ್ಸ್ ಆಗ್ಬೋದು, ಐಸ್ ಕ್ರೀಮ್ ಆಗ್ಬೋದು, ಸ್ವೀಟ್ಸು, ಬೀಡ ಎಲ್ಲ ಇತ್ತು. ಬಟ್ ನಾನು ತಿನ್ನೋದು ತುಂಬ ಲಿಮಿಟಾಗೆ. ನನಗೆ ನೋಡಿದ ತಕ್ಷಣ ತುಂಬ ಇಷ್ಟ ಆಗುತ್ತೆ ತಿನ್ನಬೇಕು ಅಂತ. ಯಾವುದೇ ಫುಡ್ ಆದರೂ ಅಷ್ಟೇ, ಡೈರೆಕ್ಟಾಗಿ ಹೇಳ್ತೀನಿ. ಬಟ್ ಅದನ್ನು ನಾನು ತಿನ್ನಬೇಕು ಅಂತ ಹೋದಾಗ ನನಗೆ ಯಾಕೋ ಗೊತ್ತಿಲ್ಲ, ನನಗೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ತಿಂತಿದ್ದಂಗೆ ನನ್ನ ಹೊಟ್ಟೆ ಒಂಥರ ಫೀಲ್ ಥರ ಫೀಲ್ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ನೋಡಿದ್ರೆ ಮಾತ್ರ ತಿನ್ನಬೇಕು ಅಂತ ನಂಗೆ ಖಂಡಿತ ಅನಿಸುತ್ತೆ. ಬಟ್ ತಿನ್ನೋಕೆ ನನ್ನ ಕೈಲಿ ಆಗಲ್ಲ. ಬಟ್ ಆದಷ್ಟು ಎಲ್ಲನೂ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ಊಟನ ತಿಂದುಬಿಟ್ಟು ನೆಕ್ಸ್ಟು ನಮಗೆ ತಾಂಬೂಲನ ಹುಡುಗಿ ಬ್ರಾಹ್ಮಿಣ್ಸ್ ಆಗಿರೋ ಕಾರಣ ತೆಂಗಿನಕಾಯಿ ಪ್ಲಸ್ ಚಕ್ಲಿ, ಆಮೇಲೆ ಪುರಿ ಉಂಡೆ ಎಲ್ಲ ಕೊಟ್ಟರು. ಜೆಂಟ್ಸ್ಗೆ ಜಸ್ಟ್ ಓನ್ಲಿ ತೆಂಗಿನಕಾಯಿ ಮಾತ್ರ ಕೊಡ್ತಾರೆ ತಾಂಬೂಲಕ್ಕೆ. ಸೊ ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ನಾವು ಮನೆ ಕಡೆ ಹೊರಡೋಣ ಅಂತ ರೆಡಿ ಆದ್ವಿ. ಅವಾಗ ನೋಡ್ರೆ ಫುಲ್ ಮಳೆ ಬರ್ತಿತ್ತು, ಹೊರಗಡೆಯಿಂದ ಗ್ಲಾಸಲ್ಲಿ ಕಾಣಿಸ್ತಿತ್ತು. ಹೇಗಪ್ಪ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಒಂದು 5 ಮಿನಿಟ್ಸ್ಗೆಲ್ಲ ನಿಂತೋಗ್ಬಿಡ್ತು. ಆಮೇಲೆ ಆರಾಮಾಗಿ ಮನೆ ಕಡೆ ನಾವು ಹೊರಟ್ವಿ. ಸೊ ಹೀಗಿತ್ತು ಒಂದು ಪುಟ್ಟ ವ್ಲಾಗು. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ತುಂಬ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ. ಸೊ ನನಗೆ ಹೀಗೆ ಸಪೋರ್ಟ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡೋದನ್ನ ಬಿಡಬೇಡಿ. Thank you.